ಬೈಕ್ನಲ್ಲಿ ತೆರಳುತ್ತಿದ್ದ ಸಹೋದರರಿಬ್ಬರ ಮೇಲೆ ಕಾಡಾನೆ ದಾಳಿ ಮಾಡಿದ ಪ್ರಕರಣ ದಕ್ಷಿಣ ಕೊಡಗಿನ ಪೊನ್ನಂಪೇಟೆ ಬಳಿಯ ಹಳ್ಳಿಗಟ್ಟು ಗ್ರಾಮದಲ್ಲಿ ನಡೆದಿದೆ. ಮೊಹಮ್ಮದ್ ಫೈಜಾನ್ ಮತ್ತು ಅಬುರ್ ಉವೈಸ್ ಸಹೋದರರು ಕಾಡಾನೆ ದಾಳಿಯಿಂದ ಗಾಯಗೊಂಡಿದ್ದು, ಮಡಿಕೇರಿಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಶುಕ್ರವಾರ ಬೆಳಗಿನ ಜಾವ ಬೈಕ್ನಲ್ಲಿ ತೆರಳುತ್ತಿದ್ದ ಇಬ್ಬರ ಮೇಲೆ ಕಾಡಾನೆ ದಾಳಿ ನಡೆಸಿದೆ. ಈ ಸಂದರ್ಭ ಸಹೋದರರು ಬಿದ್ದು ಗಂಭೀರ ಸ್ವರೂಪದ ಗಾಯಗಳಾಗಿವೆ. ಇಬ್ಬರಿಗೆ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಯಿತು. ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಗೊಂಡವರಿಗೆ ಸಾಂತ್ವನ ಹೇಳಿ ಅಗತ್ಯ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು.
ಗೋಣಿಕೊಪ್ಪಗೆ ಅವ್ನು ಪಿಕ್ ಮಾಡ್ಕೊಂತ ಬಂದ ತಮ್ಮ ಪಿಕ್ ಮಾಡ್ಕೊಂತ ಬಂದ. ಹೋಗೋತ್ತಿಗೆ ನಾನು ರೈಡ್ ಮಾಡ್ತಾಯಿದ್ದೆ ಬೈಕು. ಸಿ I T ಕಾಲೇಜಿಂದ ಒಂದು C I T college ಅಲ್ಲಿ ಸಿ I T college ಗೇಟಿಂದ ಒಂದು ಹಂಡ್ರೆಡ್ ಮೀಟರ್ ಮುಂದೆ ಮೂರು ಆನೆ ಆನೆ ರೋಡ್ ಸೈಡ್. ಅದು ನನ್ನ ಬೈಕ್ ಲೈಟ್ ನೋಡಿ ಸಡನ್ನಾಗಿ ಗಾಬರಿಯಾಗಿ ನನ್ನ ಮುಂದೆ ಬಂತು. ಆ ಟೈಮಲ್ಲಿ ನಾನು ಅವಾಯ್ಡ್ ಮಾಡಿದಾಗ ನಾನು ಕೆಳಗಡೆ ಬಿದ್ದೆ. ಆನೆ ಹೋಗೋತ್ತಿಗೆ ಬೈಕುದು ಡೂಮಿಗೆ ಒತ್ತು ಒದ್ದು ಎಸ್ಕೇಪ್.
ಇವತ್ತು ಬೆಳಗ್ಗೆ ಸುಮಾರು ಐದು ಐದೂವರೆ ಗಂಟೆಗೆ ಪೊನ್ನಂಪೇಟೆ ತಾಲೂಕು ಹಳ್ಳಿಗಟ್ಟು ಪ್ರದೇಶದಲ್ಲಿ ಇಬ್ಬರು ಯುವಕರು ಬೈಕ್ನಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ರಸ್ತೆಯಲ್ಲಿ ಆನೆಯನ್ನು ಕಂಡಿದ್ದಾರೆ. ನೋಡಿ ಗಾಬರಿಯಾಗಿ ಬಿದ್ದು ಅವರಿಗೆ ಗಾಯಗಳಾಗಿದೆ. ಆ, ಅರಣ್ಯ ಇಲಾಖೆ ಬ- ಪ್ರಥಮ ಚಿಕಿತ್ಸೆಯನ್ನು ಗೋಣಿಕೊಪ್ಪ ಆಸ್ಪತ್ರೆಯಲ್ಲಿ ಕೊಡಿಸಿ ಈಗ ಹೆಚ್ಚಿನ ಚಿಕಿತ್ಸೆಗಾಗಿ ಆ, ಮಡಿಕೇರಿ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದೇವೆ. ಆ, ಜೀವಕ್ಕೆ ಅಪಾಯ ಇಲ್ಲ ಅಂತಕ್ಕಂಥ ವಿಚಾರವನ್ನು ವೈದ್ಯರು ಆ, ನಮಗೆ ತಿಳಿಸಿದ್ದಾರೆ. ಈಗ ಆ ಭಾಗದಲ್ಲಿ ಆ, ಸತತವಾಗಿ ಆನೆ ಕಾರ್ಯಾಚರಣೆ ಆಗ್ತಾ ಇದೆ. ಸುಮಾರು ಇಪ್ಪತ್ತು ವರ್ಷದಿಂದ ಈ ಸಮಸ್ಯೆ ಅಮ್, ಕೊಡಗು ಜಿಲ್ಲೆಯಲ್ಲಿ ಅಮ್, ವಿಶೇಷವಾಗಿ ಆ ಭಾಗದಲ್ಲಿ ಇರ್ತಕ್ಕಂಥದ್ದು. ಈಗ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿದೆ. ಆ, ಮಾನ್ಯ ಶಾಸಕರು ಆ, ಈಗಾಗಲೇ ವೈಜ್ಞಾನಿಕವಾಗಿ ಆನೆ ಕಾರ್ಯಾಚರಣೆಯನ್ನು ಹಂತ ಹಂತವಾಗಿ ಮಾಡಿಸ್ತಾನೆ ಇದ್ದಾರೆ. ಆ, ಮತ್ತೆ ಆ, ಮ- ಸಚಿವರು ಕೂಡ ಆ, ಕೊಡಗಿನಲ್ಲಿ ಮತ್ತು ಚಿಕ್ಕಮಗಳೂರು ಮತ್ತು ಹಾಸನ ಭಾಗದಲ್ಲಿ ಪ್ರತ್ಯೇಕವಾಗಿ ಸ್ಥಳವನ್ನು ಗುರುತುಪಡಿಸಿ ಆ, ಆನೆಯನ್ನು ವೈಜ್ಞಾನಿಕವಾಗಿ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ವಿಚಾರವನ್ನು ಕೂಡ ಹೇಳಿದ್ದಾರೆ. ಮತ್ತು ಆ ನಿಟ್ಟಿನಲ್ಲಿ ಕೆಲಸ ಕೂಡ ಆಗ್ತದೆ. ಹಂತ ಹಂತವಾಗಿ ಆನೆಯನ್ನು ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಆಗ್ತದೆ.
ಇದು.